ನಿನ್ನ ಪಾದಗಳನ್ನು ನೋಡುತ್ತಾ ನೋಡುತ್ತಾ ತನ್ಮಯನಾಗಿ ನನ್ನನ್ನೇ ನಾನು ಮರೆತಿದ್ದೆ.
ಹಾ ಹ್ಮ್
ಆದುದರಿಂದಲೇ ನಿನ್ನ ಪೂರ್ಣ ಅಂಗವನ್ನು ನೋಡುವುದಕ್ಕೆ ನನಗೆ ಅವಕಾಶ ಸಿಕ್ಕಲಿಲ್ಲ ಸ್ವಾಮಿ, ಸಿಕ್ಕಲಿಲ್ಲ.
ಹಾ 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 ಹಾ
ನೋಡುತ್ತಿದ್ದಂತೆ ಮೇಲೆ ಮೇಲೆ ನೋಡಿದರೆ ನಿನ್ನ ಹೃದಯವನ್ನು ನಿನ್ನ ಹಿಂದೆ ನೋಡ್ತಾ ಇದ್ದೇನೆ.
ಹಾ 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 ಹ್ಮ್ ಹಾ
ಶ್ರೀಹರಿ ವಾಸುದೇವ, ಆ ನಿನ್ನ ಜೊತೆಯಲ್ಲೇ ನಿನ್ನ ಹೃದಯವೂ ಇದೆಯಲ್ಲ, ನಿನ್ನ ಹೃದಯೇಶ್ವರಿಯಾದ ಸೀತಾದೇವಿ ಎಲ್ಲವನ್ನೂ ನೋಡಬಲ್ಲಳು.
ಹೌದು ಹ್ಮ್
ಆಕೆಯೇ ನನ್ನನ್ನು ಎಚ್ಚರಿಸ್ತಾಳೆ.
ಹ್ಮ್
ಎಲ್ಲ ಕೋನಗಳಿಂದಲೂ ನೋಡಬಲ್ಲ ಕಣ್ಣುಗಳುಳ್ಳ ಆ ಕಮಲ ದಳಾಯತ ನೇತ್ರ, ಆಹಾ, ಆಕೆಗೆ ನಾನಾಗಲೇ ಕಂಡಿರಬೇಕು.
ಹ್ಮ್ ಹ್ಮ್ ಹಾ ಹ್ಮ್
ಆದ್ದರಿಂದಲೇ ಈ ಕಡೆಗೆ ದೃಷ್ಟಿಯನ್ನು ಹರಿಸಿದ್ದಾಳೆ.
ಹ್ಮ್
ಓ, ನಿನ್ನ ಜೊತೆಯಲ್ಲೇ ಲಕ್ಷ್ಮಣದೇವನಲ್ವೇ ಸ್ವಾಮಿ?
ಇದು ಲಕ್ಷ್ಮಣನಿದ್ದ. ಹ್ಮ್
ನಿನ್ನನ್ನು ಬಿಟ್ಟು ಅವನಿಲ್ಲ, ಅವನನ್ನು ಬಿಟ್ಟು ನೀನಿಲ್ಲ.
ಹೌದು.
ಎಷ್ಟು ಅಳೆದು ಕಳೆದು ಕೂಡಿಸಿ ಭಾಗಿಸಿದರು ಉಳಿಯುವುದು ಶೇಷವೇ ತಾನೆ.
ಹ್ಮ್ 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 ಹಾ ಹಾ ಅರ್ಥಪೂರ್ಣವಾದ ಮಾತು.
ನಿನ್ನನ್ನು ಎಷ್ಟು ಎಷ್ಟು ತೂಗಿದರು, ಎಷ್ಟು ಯೋಚಿಸಿದರು ಉಳಿಯುವುದು ಶೇಷವೇ.
ಹ್ಮ್ ಹ್ಮ್ ಹ್ಮ್
ನಿನ್ನ ಜೊತೆಯಲ್ಲೇ ಇರುವಾಗ ನಾವು
ಬದುಕು ಹಾಗಲ್ಲವೇ ಗುಹ? ಬದುಕಿನಲ್ಲಿಯೂ ಎಷ್ಟು ಯೋಚಿಸಿದರೂ ಶೇಷ ಪ್ರಶ್ನೆಗಳು ಉಳಿದೇ ಉಳೀತವೆ.
ಅದನ್ನೇ ನಾವು ಶೇಷ ಸ್ವಾಮಿ.
ಹಾ
ಆ ಲಕ್ಷ್ಮಣದೇವನೂ ನಿನ್ನ ಜೊತೆಯಲ್ಲಿದ್ದಾನೆ.
ಹೌದು.
ನಾನಾಗ ದೂರದಿಂದ ನೋಡಿದ್ದೆ.
ಹ್ಮ್
ನಿನ್ನ ಜೊತೆಯಾಗಿ ಯಾರೆಲ್ಲ ಬಂದಿದ್ದರೋ ಅವರನ್ನೆಲ್ಲ ಬೇರೆ ಬೇರೆ ಮಾತನಾಡಿಸಿ ಬೀಳ್ಕೊಟ್ಟೆ.
ಹಾ ಹೌದು, ಬೀಳುಕೊಟ್ಟಿದ್ದೇನೆ. ಅವರು ಹೋಗಿದ್ದಾರೆ ಅಂತ ಪೂರ್ತಿ ವಿಶ್ವಾಸ ಇಲ್ಲ ನನಗೆ.
ಮೂವರು ಮೂವರು ಮಾತ್ರವೇ ಈ ಕಡೆಗೆ ಧಾವಿಸಿದ ಹಾಗಿದೆ.
ಮುಂದೆ ದಾಟಿ ಹೋಗಬೇಕಾಗಿದೆ, ಅದಕ್ಕೆ ನಿನ್ನ ಸಹಾಯ ಬೇಕು.
ಹಾಗಿದ್ದರೆ ನಿನ್ನ ಗಮ್ಯ ಸ್ಥಾನ ಬೇರೆಲ್ಲಿಯೋ ಇರಬೇಕು ಎಂಬುದು ಸ್ಪಷ್ಟ.
ಹೌದು ಹೌದು. ಗಂಗೆಯನ್ನು ದಾಟಿ ಮುಂದೆ ಚಿತ್ರಕೂಟಕ್ಕೆ ಹೋಗಿ ಹಿರಿಯರ ಆಜ್ಞೆಯಂತೆ ನಾನು ದಂಡಕಾರಣ್ಯಕ್ಕೆ ಹೋಗಬೇಕಾಗಿದೆ.
ಈ ಯಾವ ಸ್ವಾಮಿ, ಯಾವ ಕಡೆಗೆ ನೀನು ಹೋಗುವೆಯೋ,
ಹಾ
ಯಾವ ಕಡೆಯಲ್ಲಿ ಇರಬೇಕೆಂದು ನೀನು ನಿಶ್ಚಯಿಸಿಕೊಂಡಿರುವೆಯೋ ನನಗೆ ಗೊತ್ತಿಲ್ಲ.
ಹ್ಮ್ ಹಾ ಹ್ಮ್
ಆದರೆ ಈಗಾಗಲೇ ಸೂರ್ಯಾಸ್ತದ ವೇಳೆಯಾಗಿದೆ.
ಹೌದು.
ರಾತ್ರಿ ಕಾಲ
ಹ್ಮ್
ಮನುಷ್ಯರಾದ ನಾವು ಸಂಚರಿಸುವುದು ಬಹಳ ಕಡಿಮೆ.
ಹಾ ಹಾ
ಆದ್ದರಿಂದಲೇ ರಾತ್ರಿ ಸಂಚರಿಸುವವರನ್ನು ನಾವು ನಿಶಾಚರರು ಅಂತ ಕರೆಯುತ್ತೇವೆ.
ಹ್ಮ್ ಹೌದು.
ಅವರಿಗೆ ಮಾತ್ರವೇ ಸಂಚಾರ ಯೋಗ್ಯವಾದ ಕಾಲದಲ್ಲಿ ಮನುಷ್ಯರು ಸ್ವಾಮಿ.
ನಮ್ಮದು ನಿಶಾಚರ ಮಾರ್ಗವಾಗಬಾರದು
ಆದ ಕಾರಣ ಸಂಜೆಯಾಯಿತು.
ಹ್ಮ್ ಹೌದು.
ಈ ಹೊತ್ತು ನಿಮ್ಮಲ್ಲೇ ಇದ್ದು
ಹಾ
ಯಥಾಸಾಧ್ಯ ನಾನು ಕೊಡುವುದನ್ನು ಸ್ವೀಕರಿಸಿ ಸ್ವಾಮಿ, ನಾಳೆ ಮುಂಜಾನೆ ಸೂರ್ಯನುದಯಿಸುವ ಹೊತ್ತಿಗೆ ನೀನು ಮುಂದುವರಿಯದಾಯಿತು.
ಹಾ ಅಯ್ಯೋ. ಹಾ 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 ಹ್ಮ್
ಯಾಕೆ? ನನ್ನ ದೇವರು ಕತ್ತಲಲ್ಲಿರುವ,
ಹಾ ಹಾ ದೇವರು ಕಷ್ಟಪಡಬಾರದು, ಎಂಥ ಮುಗ್ಧತೆ ನೋಡಿ.
ನನ್ನ ದೇವರು ಬೆಳಕಿನಲ್ಲೇ ಇರಬೇಕು.
ಹಾ
ಯಾಕೆಂದರೆ ಇತರರಿಗೂ ಬೆಳಕನ್ನು ಕೊಡುವ ಆತ.
ಹಾ
ಆದುದರಿಂದ ಸ್ವಾಮಿ, ನಮ್ಮಲ್ಲಿದ್ದು ನಾನು ನೀಡುವುದನ್ನು ಸ್ವೀಕರಿಸಿ
ಹ್ಮ್ ಹ್ಮ್
ನಿನಗದನ್ನು ಪಡೆಯುವುದಕ್ಕೆ ಮನಸ್ಸಿಲ್ಲವಾದರೆ ಸ್ವಾಮಿ, ನಾನು ಖಿನ್ನನಾಗುವುದಿಲ್ಲ.
ಹಾ ಹಾ ಹಾ
ಅಂದರೆ ಕೊಡುವಂತಹ ಯೋಗ್ಯತೆ ನನ್ನಲ್ಲಿಲ್ಲ ಎಂದಷ್ಟೇ ಭಾವಿಸ್ತೇನೆ.
ಹಾ
ಆದರೂ ಸಂಜೆಯ ಹೊತ್ತಿಗೆ ಮುಂದರಿಯದೆ ಇಲ್ಲಿದ್ದು ನಾಳೆ ಮುಂದುವರಿಯಬೇಕು ಅಂತ ಪ್ರಾರ್ಥಿಸ್ತೇನೆ.
ಹಾ ಹಾ ಮಹನೀಯನೇ,
ಹ್ಞೂ
ನಿನ್ನ ವಿನಂತಿ ಇದು ಅಲ್ವೇ?
ಹೌದು.